ನೋಡಿದನು ಸೌಂದರ್ಯ ಕನಿಯನು, ನೋಡಿದನು ಸೌಂದರ್ಯ ಕನಿಯನು,
ಅಯ್ಯಯ್ಯೋ
ಗಾಢತರ ದುಂಡಾದ ಮುಖವನು, ಗಾಢತರ ದುಂಡಾದ ಮುಖವನು
ಅಯ್ಯಯ್ಯೋ
ನೋಡುತ್ತಲಿತ ಮಾರನಲಗಿಗೆ ಹಸಿಗೆ, ನೋಡುತ್ತಲಿತ ಮಾರನಲಗಿನ ಹಸಿಗೆ ಬಸವಳಿದು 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 ರೂಢಿಯಲ್ಲಿ ನಾನಿಂತ ಚೆಲುವನು ನೋಡಿ ತಿಳಿಯೇನೋ, ರೂಢಿಯಲ್ಲಿ ನಾನಿಂತ ಚೆಲುವನು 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 ನೋಡಿ ತಿಳಿಯೇನೋ, ಬಿಡೆನೋ ಬಿಡೆನೋ ಎನ್ನುತ್ತ ಆ ಕೋಡಿ
ಅಬ್ಬಾ ಕೋಡಿಯ ನಾನಿರುವಾಗ ಇವತ್ತು ಮತ್ತೆ ಕೋಡಿ ಬೇಕಾ?
ಬೇಡ ಬೇಡ.
ನಾನು ಮುಂದುವರಿಸ್ತೇನೆ.
ಆ ತರುಣಿಯನು ಅಡ್ಡೈಸಿ ಅಡ್ಡೈಸಿ ನುಡಿಸಿದನು ಮಧುರ ವಚನದಲ್ಲಿ, ಮಧುರ ವಚನದಲ್ಲಿ ಅಡ್ಡೈಸಿ ನುಡಿದನು ಮಧುರ ವಚನದಲ್ಲಿ. ಆ ಆ ಆ ಆ ಮದನ ಮೋಹಿನಿ ಭಾಗ್ಯ ದಾಯಕೆ ತಾತಯ ತದಿನತ ತಾತಯ ತಾತದೆ ತಾತೈ ತೈ ತಯ ತಾತದೆ ದಿನತಗತ ತಗದಿನತ ದಿನತಗತ ಮದನ ಮೋಹಿನಿ ಮದನ ಮೋಹಿನಿ ಮದನ ಮೋಹಿನಿ ಮೋಹಿನಿ ಮದನ ಮೋಹಿನಿ ಮೋಹಿನಿ ಮದನ ಮೋಹಿನಿ ಮೋಹಿನಿ ಮದನ ಮೋಹಿನಿ ಭಾಗ್ಯದಾಯಕಿ ನಿನ್ನ ಮದನ ಮೋಹಿನಿ ಮದನ ಮೋಹಿನಿ ಮೋಹಿನಿ ಮದನ ಮೋಹಿನಿ ಭಾಗ್ಯದಾಯಕಿ ನಿನ್ನ ಭಾಗ್ಯದಾಯಕಿಯೇ ನಿನ್ನ ಭಾಗ್ಯದಾಯಕಿಯೇ ನಿನ್ನ ಮುದ್ದು ವದನಕ್ಕೆ ನಾಮನ ಸೋತೆನೋ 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 ಚಿನ್ನ ಮುದ್ದು ವದನಕ್ಕೆ ಮುದ್ದು ವದನಕ್ಕೆ ಮುದ್ದು ವದನಕ್ಕೆ ನಾಮನ ಸೋತೆನೋ ನಾಮನ ಸೋತೆನೋ ನಾಮನ ಸೋತೆನೋ ಚಿನ್ನ ಮುದ್ದು ಚಿನ್ನ ಭಾಗ್ಯದಾಯಕಿ ಮುದ್ದು ವದನಕ್ಕೆ ಮುದ್ದು ವದನಕ್ಕೆ ನಾ ಮನಸೋದೆ ಚಿನ್ನ. ಆ ಸುದತಿ ಪೆಸರದೇನು ಯಾವನೇ ಪುರವೋ ಸುದತಿ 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 ಪೆಸರದೇನು ಯಾವೆಡೆ ಪುರವೋ ಸುದತಿ ಪೆಸರದೇನು ಯಾವೆಡೆ ಪುರವೋ ಯಾವೆಡೆ ಪುರವೋ ಯಾವೆಡೆ ಪುರವೋ ಎನ್ನ ಹೃದಯ ಕಮಲ ಅರಳಿದೆ, ಎನ್ನ ಹೃದಯ ಕಮಲ ಅರಳಿದೆ, ಹೃದಯ ಕಮಲ ಅರಳಿದೆ, ಕಮಲ ಅರಳಿದೆ, ಹೃದಯ ಕಮಲ ಅರಳಿದೆ. ನುಡಿಯೊಲವ ನುಡಿವಳವ ಆಗಬಹುದೇ ನಾನಾಗಬಹುದೇ
ನಾನು ನಾನು ಇರುವಾಗ ನಾನಾಗಬಹುದು.
ನೀನಾಗಬಹುದ ನಾನಾಗಬಹುದೇ
ಆಯ್ತು
ಎಲ್ಲ ಹೃದಯ ಕಮಲ ಹೃದಯ ಕಮಲ ಅರಳಿದೆ ನುಡಿಯೊಲವ ಅರಳಿದೆ ನುಡಿಯೊಲವ ನಾನಾಗಬಹುದೇ
ಆಯ್, ಇವತ್ತು ಒಂದ್ ದಿವಸ ಆದ್ರೂ ನನಗೆ ಬಿಟ್ಕೊಡಿ ಹಾಯ್.
ಇವನಾಗಬಹುದೇ ಇವನಾಗಬಹುದೇ. ಆ ಆ ಆ.
ಧೀಂ ಧೀಂ ತದಿನ ತೈ ತಗ ತದಿನ ತ ತದಿನ ದಿನ ನಾನಾಗಬಹುದೇ, ಅವನಾಗಬಹುದು,
ಆಯೋ
ನಾನಾಗಬಹುದೇ, ಯಾರಾಗಬಹುದು? ಆ ಸುಗದಿ ಬೆಸರದೇನು ಯಾವೆಡೆ ಪುರವೋ, ಬೆಸರದೇನು ಯಾವೆಡೆ ಪುರವೋ, ಎನ್ನ ಹೃದಯ ಕಮಲ ಅರಳಿದೆ ಅರಳಿದೆ, ಆ ಹೃದಯ ಕಮಲ ಅರಳಿದೆ ಅರಳಿದೆ ನುಡಿಯೊಲವ, ಎನ್ನ ಹೃದಯ ಕಮಲ ಅರಳಿದೆ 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 ನುಡಿಯೊಲವ. ಮದನ ಮೋಹಿನಿ ಭಾಗ್ಯದಾಯಕಿ ನಿನ್ನ ಮುದ್ದು ವದನಕ್ಕೆ ನಾಮವ ಸೋತೆನೋ ಚಿನ್ನ, ಮುದ್ದು ವದನಕ್ಕೆ ನಾಮನ ಸೋತೆ ಮನಸೋತೆ ಮನಸೋತೇನೋ ಚಿನ್ನ.
ಆಟ ಬೇಕಾ? ಬೇಕಾ ಆಟ? ಆಟ ಕೊತ್ಯಾ? ನಿನ್ನೊಂದು ವಿಡಿಯೋ ಮಾಡಿ ಹಾಕ್ತೇವೆ ನಾನು. ನಿನ್ನ ಕೂರ್ತಾ ಇದ್ದ
ಓಸ್ ಓಸ್ ಕಾಣ್.
ಒಂದು ಅವನು ಹಿಡ್ಕೊಡ್ತಿದ್ದ. ನಿನ್ ಗುರ್ತಿತ್ತ? ಫೋಕಸ್ ಮಾಡ್ತಾನ ಫುಲ್.
ಧೀಂ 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 ತತ ತಾಂ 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 ಧಿಂ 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 the ತಾಂ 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 ತ ತ ತ ತ ತ the ತ ತ ತ ದ ತ ತ ತ the the ತ the ತ the ತ the ತ the ತ ತ ತ ದಿನ the ತ ದಿನ ದ ತ ತ. ಮದನ ಮೋಹಿನಿ ಭಾಗ್ಯದಾಯಕಿಯೇ ನಿನ್ನ ಮುದ್ದು ಮದನಗೆ ನಾಮನ ಸೋತೆನು ಚಿನ್ನ ಸೋತೆನು ಚಿನ್ನ.
ಇದು ತಾನೇ ತಂದಾನ ತಾನೇ ತಿಂದಾನ ಹಾಗಾಯ್ತು.
ಎಂತದು
ನೀನೇ ಕುಡಿಯುವುದು ನೀನೇ ಊದುದಾ? ಏಯ್ ನನಗ
ನಿನಗೆ ತಡೆಯುವ ಸೂಚನೆ?
ನೀನು ಕೆಲಸ ಮಾಡು, ಇಲ್ಲಿ ನಿಂತು ಹೀಗೆ ಅಭಿನಯ ಮಾಡಬೇಡ. ಇಲ್ಲೇ ಮೂರು ದಾರಿ ಉಂಟು, ಗೊತ್ತುಂಟು ತಾನೆ?
ಆ ಮೂರು ಕೈಯಲ್ಲಿ ಹಾ
ಹಾ, ಅಲ್ಲಿ ನಿಂತ್ಕೊಂಡು ಹೋಗುವವರು ವಾಹನವನ್ನು ಆ ಕಡೆ ಹೋಗಿ ಕೊಡು.
ಬಸರೂರಿಗೆ ಹೋಗು ದಾರಿ ಹೆದ್ದಾರಿಲ್ಲ ಅಂದ್ರೆ ಹೊಸಪುರ ಬಸರೂರು ಒಂದು ಅದೇ ಅಲ್ವಾ?
ಹಾ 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 ಹಾ
ಮೂರು ದಾರಿಯಲ್ಲಿ ನಿಂತ್ಕೊಂಡು ಮೂರು ದಾರಿಯಲ್ಲಿ ನಿಂತ್ಕೊಂಡು
ಹಾ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಹೇಳುವುದು.
ಹೌದಾ?
ಅದು ಅಲ್ಲಿ ಇನ್ನೊಂದು ಕೆಲಸ ಮಾಡು, ಇಲ್ಲಿ ಹೆದ್ದಾರಿ ಉಂಟು, ಮುಂದೆ ಮುಂದೆ ಹೋಗಬೇಕು.
ಏನು? ಹಾ ಹೌದು.
ಆ ಕಡೆ ಸಿರೂರು ಹೋಗ್ತದೆ, ಈ ಕಡೆ ಕುಂದಾಪುರ, ಮತ್ತೆ ನಾಗೂರ್ ಅಂತ ಊರಿರ್ತದೆ.
ಹಾ ಹಾ ಹಾ
ಅಲ್ಲಿ ಒಳ್ಳೆಯ ಭಾಗವತರಿದ್ದಾರೆ, ಗೋಪಾಲ ಗಾಣಿಗರು ಇದ್ದಾರೆ, ಒಳ್ಳೆ ಹಣ ಮಾಡಿದ್ದಾರೆ.
ಹಾ
ಹೋಗ್ ರಾತ್ರಿ ಉದ್ಯೋಗ ಹೋಗ್ತಾರಲ್ಲ ಅವರು ತಡೆ, ಹೀಗೆ ತಡೆ ಏನಂತ ಕೊಡ್ತಾರೆ ಅವರು.
ತಡ್ದು. ಹೌದಾ? ಅವರೇನಾದ್ರೂ ಕೊಟ್ಟ ಅವರೇನಾದ್ರೂ ಕೊಟ್ಟಾರು.
ಒಳ್ಳೆ ಒಳ್ಳೆ ಭಾಗವತರು. ಹಾ ಹಾ
ಕೆಲವರು ಬಾಯಿಗೆ ನೀರು ಹಾಕುದಿಲ್ಲ, ಏನ್ ಮಾಡ್ಲಿಕ್ಕಿಲ್ಲ. ಹಾಗಂತ ಬೇಕಾದಷ್ಟು ಇರ್ತದೆ ಮನೆಯಲ್ಲಿ.
ಹಾ, ಆದ್ರೆ ಇವರಲ್ಲಿ ಒಳ್ಳೆ ಹಣ ಉಂಟು.
ಎಲ್ಲ ವಿಷಯ ಹೇಳಿದ್ದು ಅವರು
ಹಾ, ಗೋಪಾಲ್ ಗಾಣಿಗ ಅವ್ರ ಮಗ ಪಲ್ಲವ ಗಾಣಿಗ.
ಅಡ್ಡಿಲ್ಲ, ಅವ್ರು ನಮ್ಮವರೇ ಬಿಡು.
ಹೌದಾ?
ನಾನೆಂತದ ಮೂರು ದಾರಿಯಲ್ಲಿ ನಿಂತ್ಕೊಂಡು ಹೀಗೆ ಕೈ ಮಾಡುದ?
ಹಾ ಹಾ
ಸುಮ್ಮನೆ ಬಿಸಿಲು ಬೆಂಕಿಯಲ್ಲಿ ಒಯ್ಲು ಸಾಯೋಕ್ಕಿಂತ ಅದಕ್ಕಿಂತ ಇದೇ ಅಡ್ಡಿಲ್ಲ.
ಹಾ, ಯಾಕೋ ಏನು?
ಕಾರಣ ಉಂಟು, ನಾನು ನಿನ್ನನ್ನ ತಡೆದದ್ದು.
ಓ, ನನ್ನನ್ನು ತಡೆದು ನಿಲ್ಲಿಸಿದ್ದ ಹೇಗೆ?
ತಡೆದಕ್ಕೂ ಕಾರಣ ಉಂಟು.
ಏನು?
ಅಯ್ಯೋ ದೇವ್ರೆ, ನಾನೊಂದು ಧನ್ಯವಾದ ಹೇಳಬೇಕಿತ್ತು, ನೆನಪು ಹೋಯ್ತು.
ಹಾ, ಧನ್ಯವಾದವಾ?
ಆ ಓ ಪ್ರಸಂಗಕರ್ತ ಶೆಟ್ಟಿಗಾರರೇ, ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಏ,
ಇಂಥ ಪ್ರಸಂಗ ಮತ್ತೆ ಬರ್ತಾ ಇರಲಿ. ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.
ಯಾವ ಬಸವರಾಜ ಶೆಟ್ಟಿಗಾರ?
ಯಾಕೆ ದೇವ್ರೆ, ಪ್ರಸಂಗಕರ್ತ ಶೆಟ್ಟಿಗಾರರ ಅವ್ರ ಸುದ್ದು ಒಂದು ಮ್ಯಾಡ್ದವ್ರ ಮುಂದೆ ಹೇಳಬೇಡಿ.
ಪ್ರಸಂಗರ್ತ ಬಸವರಾಜ ಶೆಟ್ಟಿಗಾರ. ಹಾ ಹಾ, ಯಾಕೆ?
ಕಲಾವಿದರಿಗೆಲ್ಲ ಚಳಿ ಜ್ವರ ಒಟ್ಟಿಗೆ ಬರ್ತದೆ. ಬಸವರಾಜ ಶೆಟ್ಟಿಗಾರ ಸುದ್ದಿ ಹೇಳಿದ್ರೆ ಪ್ರಸಂಗಕರ್ತರಲ್ವಾ?
ಹಾ
ಅಯ್ಯೋ, ಅವ್ರ ಪ್ರಸಂಗದಲ್ಲಿ ನೋಡ್ಬೇಕು, ಐವತ್ತು ಅರವತ್ತು ವೇಷ ಇರುವುದು ಹತ್ತು ಹದಿನೈದು ಕಲಾವಿದರು, ಅದ್ರಲ್ಲಿ ಕೆಲವರೆಲ್ಲ ಕೈ ಕೊಡ್ತಾರೆ.
ಹಾ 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 ಹಾ
ಏನ್ ಮಾಡುದು, ಯಾವ ವೇಷವೂ ಬಿಡ್ಲಿಕ್ಕಿಲ್ಲ, ಇಷ್ಟು ಮಾಡ್ಲೇಬೇಕು ಅಂತ.
ಹಾ,
ಕೆಳಗಿನ ಸಾಲಿನವರಿಗೆಲ್ಲ ಐದಾರು ವೇಷ, ಅದು ಎರಡನೇ ವೇಷದವರಿಗಳು ಬೇರೆ ಪ್ರಸಂಗದಲ್ಲಿ ಒಂದು ವೇಷ ಅರ್ಧ ವೇಷ ಮಾಡ್ಕೊಂಡು ಒಳ್ಳೆ ನಿದ್ದೆ ಹೊಡಿತಿದ್ರು.
ಅದು ಜಾಗ ಇದ್ರೆ. ಹಾ,
ಇವ್ರ ಪ್ರಸಂಗ ಬಂದ್ರೆ ಎರಡೆರಡು ವೇಷ ಮಾಡಿ ಎರಡನೇ ವೇಷಧಾರಿಗಳು ಸಾಯ್ಬೇಕು.
ಹೌದಾ?
ಸತ್ಯ ಹೇಳ, ಕಲಾವಿದರೆಲ್ಲ ಶಾಪ ಹಾಕ್ತಾರೆ.
ಹಾ,
ಯಾಕೆ ಯೋಚನೆ ಮಾಡು, ವೇಷ ಬದಲಾವಣೆ ಮಾಡುವುದಕ್ಕಾದ್ರೂ ಒಂದು ಸಮಯ ಬೇಕಲ್ಲ.
ಹಾ ಹಾ ಹಾ
ನೋಡು, ರಾಮ ಮಾಡಿ ರಾವಣ ಮಾಡುವುದಾದ್ರೆ ಮುಖಕ್ಕೆ ಎರಡು ಗೆರೆ ಹಾಕೊಂಡು ದೊಡ್ಡ ಮೀಸೆ ಇಟ್ಕೊಂಡು ನಾನೇ ರಾವಣ ಅನ್ಬೋದು.
ಹಾ ಹಾ
ಮೊದಲು ರಾವಣ ಮಾಡಿ ಕೂಡಲೇ ಇನ್ನೊಂದು ದೃಶ್ಯಕ್ಕೆ ರಾಮ ಮಾಡ್ಕೊಂಡು ಬಾ ಅಂದ್ರೆ ನಾವು ಏನ್ ಸಾಯ್ತಾನೆ ಅವ ಕಲಾವಿದ.
ಬಣ್ಣ ಬದಲಾಯಿಸ್ಬೇಕಲ್ಲ.
ಬಣ್ಣ ಬದಲಾಯಿಸುವುದಕ್ಕೂ ಸಮಯ ಬೇಕಲ್ಲ.
ಹಾ
ಅಷ್ಟು ಪ್ರಸಂಗ, ಅಷ್ಟು ವೇಷ, ಪ್ರಸಂಗ ಶೆಟ್ಟಿಗಾರ ಸುದ್ದಿ ಅಲ್ಲ.
ಹಾ ಹಾ
ನಾನು ನೀನು ಒಂದಾದಂತಹ ಪ್ರಸಂಗವನ್ನು ಸೃಷ್ಟಿ ಮಾಡಿದ ಸೃಷ್ಟಿಗಾರ ಶೆಟ್ಟಿಗಾರನ ಬ್ರಹ್ಮದೇವ, ಆ ಅವನಿಗೆ ಧನ್ಯವಾದ ಹೇಳಿದ್ದು.
ಹಾ ಓ ವಿಧಾತ. ಹಾ ಹಾ
ಯಾಕೆ ಗೊತ್ತಾ? ಇವತ್ತು ನಾನು ಇದೇ ಸಮಯಕ್ಕೆ ಇಲ್ಲಿ ಬರ್ಬೇಕಾ, ನೀನೇ ಇಲ್ಲಿ ಸಿಗಬೇಕಾ?
ಹಾ ಹಾ
ಆದ್ದರಿಂದ ಇಂಥ ಪ್ರಸಂಗವನ್ನು ಸೃಷ್ಟಿ ಮಾಡಿದ ಸೃಷ್ಟಿಗಾರ ಬ್ರಹ್ಮದೇವನಿಗೆ ನಮಸ್ಕಾರ.
ಹೌದಾ?
ಅಯ್ಯಯ್ಯೋ, ನಾನು ದೂರದಿಂದ ಬರುತ್ತಿದ್ದೇನೆ ಕಂಡೆ.
ಹಾ ಹಾ
ಆ ನಿನ್ನ ಮುಂಬಾರ ಹಾಗೂ ಆ ನಿನ್ನ ಹಿಂಬಾರ ತಡೆಯಲಾರದೆ ಆ ನಿನ್ನ ಸಂಪೂರ್ಣ ಸೊಂಟ ಉಂಟಲ್ಲ, ಅದು ಬಳುಕು ಚಂದ ನೋಡ್ಬೇಕು.
ಇವ ನನ್ಗೆ ಎಷ್ಟೊತ್ತಿಗೆ ಎಂತ ಹೇಳ್ತಾನೆ ಹೆದ್ರಿಕೆ ಆತ್ ಮಾರ್ರೆ.
ತಳಕ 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 ಬಳಕ ತಳಕ.
ಯಾರ? ಆಗ ಒಂದ್ಸತಿ ಹೇಳಿದ
ಇದಾ?
ನಿನ್ನ ಈ ಸೊಂಟ ನೋಡಿ ಕೆಲವು ಹುಡುಗರೆಲ್ಲ ನಿದ್ದೆ ಮಾಡುವುದಿಲ್ಲ ಇವತ್ತು.
ನಿಂಗೆ ಹೇಳ್ದೆ, ನಂಗೆ ಹೇಳುದಿಲ್ಲ.
ಏ, ನಾನು ಬೇಕು ಅಂತ ಹೀಗೆ ಬಳುಕಿಸಿದ್ದಲ್ಲ, ಬಳುಕುದು ಹೆಣ್ಣು ಮಕ್ಕಳಿಗೆ ಸಹಜವಾಗಿ ಬರುವುದದು.
ನಿಂಗೆ ಹೇಳಿದ್ ಕಣೆ.
ನಿನ್ನ ಕರ್ಮ ಎಲ್ಲ ಹೆಣ್ಮಕ್ಳಿಗೆ ಬಳಕು ಬಳಕಲಿಕ್ಕೆ ಆಗುದಿಲ್ಲ.
ಹಾ ಹಾ
ಕೆಲವು ಹೆಣ್ಮಕ್ಳು ಇದ್ದಾರೆ ಹೇಗೆ, ಒಳ್ಳೆ ಅಕ್ಕಿ ಮೂಡಿ ಹಾಗೆ, ತಾಮ್ರ ಹಂಡೆ ಹಾಗೆ, ಮೇಲಿನ ಕೆಳಗೆ ಒಂದೇ ರೀತಿ.
ಹಾ
ಹೆಣ್ಣು ಮಕ್ಕಳು ಬಳುಕಬೇಕು ಅಂತಾದ್ರೆ
ಅವ ನಿಂತಾಗಿ ಬಿದ್ದಿದ್ದ.
ಹಾ
ಹೌದು ಮಾರ್ರೆ.
ಹೆಣ್ಣು ಮಕ್ಕಳು ದೇಹದ ಅಳತೆ ಇಂತಿಷ್ಟೇ ಇಂತ ಇರಬೇಕು.
ಅದು ಒಂದು ಅಳತೆ ಉಂಟೇನೋ?
ಹೌದು, ನಿನ್ನದಾದ್ರೆ ಅಳತೆ ನೋಡು, ಮೂವತ್ತೆಂಟು ಇಪ್ಪತ್ತೆಂಟು ಮೂವತ್ತೆಂಟು.
ಹಾ ಭಾಷೆ ಬರ್ತದೆ ನೋಡು, ಅಳತೆ ಮಾಡ್ಲಿ ಶುರು ಮಾಡಿದ್ರೆ.
ಯಾಕೆ ನೋಡು, ಮೇಲೆ ಕೆಳಗೆ ಮೂವತ್ತೆಂಟು, ಸೊಂಟ ಇಪ್ಪತ್ತೆಂಟು
ಹಾ ಹಾ
ನಂಗೆ ಎಷ್ಟೊತ್ತಿಗೆ ಹೋತ್ ನೋಡೋಣ.
ಇದ್ರೆ ಬೇಡ ಅಂದ್ರೆ ತಳಕ ಬಳಕ ಬಳ್ತದೆ.
ಹಾ
ಮೇಲಿನ ಕೆಳಗೆ ಒಳ್ಳೆ ಹೊಂಡೆ ಹೇಗಿದ್ರೆ ಅಂತ ಕರ್ಮ ಬಳ್ತದೆ.
ನೀನು ವಿಡಿಯೋ ತೆಗಿದ್ಯಲ್ಲ.
ಏ,
ನೀನು ಬಳಕದಷ್ಟು ಮತ್ತೆ ಯಾವ ಹೆಣ್ಣಿಗೂ ಸಾಧ್ಯ ಇಲ್ಲ.
ಹೆಣ್ಮಕ್ಳು ದಪ್ಪ ಇರ್ತಾರೆ, ಸರಿಯಾಗಿ ಉಂಡು ತಿನ್ನುದಲ್ಲ, ಅದು ವಂಶ ಪರಂಪರೆ.
ಹಾ ಹಾ ಹೌದಾ?
ಅಜ್ಜಿ ಹೇಗಿದ್ದಾಳೋ ಅಮ್ಮಳು ಹಾಗಿರುವುದು, ಮಗಳು ಹಾಗಿರುವುದು, ಮೊಮ್ಮಗಳು ಹಾಗೆ ಇರುವುದು.
ಓ, ನೀನೇ ಎಷ್ಟು ಚಂದ, ನೀನು ಅಮ್ಮ ಇನ್ನು ಎಷ್ಟು ಚಂದ ಇರ್ಬೋದು ಅಲ್ಲ, ವಿಷಯ ಹೇಳಿದ್ದು.
ಅಮ್ಮನ ವಿಷಯ ಬೇಕು ನಿಮಗೆ? ಹಾ ಹಾ ಹಾ
ಆದ್ರೆ ನೋಡ್ತಾ ಇದ್ದೇನೆ ನಿನ್ನಂತಹ ಹೆಣ್ಣು ಮಕ್ಕಳು ನಾನು ಈವರೆಗೆ ನೋಡಿದ್ದಿಲ್ಲ.
ಹಾ ನೋಡಿದ್ಯಾ?
ಹಾಗಂತ ಹೆಣ್ಣು ನೋಡ್ಲೇ ಇಲ್ವಾ? ಅಯ್ಯೋ, ನಮ್ಮ ಜಾತಿಯಲ್ಲಿ ಎಂತೆಂತ ಚಂದದ ಹೆಣ್ಣು ಮಕ್ಕಳು ಇದ್ದಾರೆ ಗೊತ್ತಾ?
ಲಂಗದಾವಣಿ ಲೈಕ್ it colour.
ಹೇಗಿದ್ದಾರೆ?
ಏ
ಹಾ
ಲಂಗದಾವಣಿ ಕಲರ್ ಲೈಕ್ it.
ನೋಡ್ಬೇಕು, ಶೂರ್ಪನಖಿ, ಹೊಜಮುಖಿ, ಪೂತನಿ, ತಾಟಕಿ ಸಂದ ಅಂದವ್ರು ನಮ್ಮ ಜಾತಿ.
ಹಾ ಹೌದಾ?
ಅವ್ರ ಕಣ್ಣಲ್ಲುಂಟು, ಬಾಯಲ್ಲುಂಟು, ಮೂಗಲ್ಲುಂಟು, ಹುಡುಕ್ಲಿಕ್ಕೆ ಒಂದು ವರ್ಷ ಬೇಕು, ಅಷ್ಟು ಚಂದ.
ಹೌದಾ? ಏ, ನಿಮ್ಮ ಜಾತಿ ಹೆಣ್ಣು ಮಕ್ಕಳ ಹಾಗೆ ನಿನ್ನ ಮುಖ ನೀನು ನೋಡ್ಕೊಂಡಿದ್ದೀಯಾ?
ಹ ನನ್ ಮುಖ ನೋಡ್ಲಿಲ್ಲ.
ನಿಮ್ಮ ಮನೆಯಲ್ಲಿ ನಿಲುಗನ್ನಡಿ ಉಂಟಾ?
ಹಾ, ದೊಡ್ಡ ಕನ್ನಡಿ ಉಂಟು, ನನ್ನ ಕ್ಷೇತ್ರ ಉಂಟು.
ಹೌದಾ?
ಹಾ,
ಆ ಕನ್ನಡಿ ಮುಂದೆ ನೀನು ನಿಂತ್ಕೊಂಡಿದ್ದೀಯಾ?
ನಿಂತಿದ್ದೇನೆ, ನೋಡಿದ್ದೇನೆ.
ನೀನ್ ಮುಖ ನೋಡಿ ನೋಡಿದ್ದೀಯಾ?
ಪುಣ್ಯಾತ್ಗೀತಿ, ಆ ಕನ್ನಡಿ ದೊಡ್ಡ ರಾವು ಅದು.
ಕನ್ನಡಿ ರಾವಲ್ಲ, ನೀನೇ ದೊಡ್ಡ ರಾವು.
ಸುಮ್ಮನೆ ಸ್ವಲ್ಪ, ನಾನು ನಿನ್ನಂತ ಚೆಲುವೆಯನ್ನ ಕಾಣಲಿಲ್ಲ.
ಹಾ ಹಾ
ಅಯ್ಯೋ ದೇವ್ರೆ, ಎಲ್ಲ ನೋಡ್ಬೇಕು ಎಲ್ಲ ಬಿಡ್ಬೇಕು ಅಂತ ಗೊತ್ತಾಗುದಿಲ್ಲ. ನಿನ್ನ ಪಾದಗಳನ್ನು ನೋಡ್ತಾ ಇದ್ದೇನೆ.
ಏನಾಯ್ತು ನಿನಗೆ? ಹಾ ಹಾ ಹಾ
ಪಾದಗಳು ಪಲ್ಲವಾಸ್ಪದಗಳು, ಊರುಗಳು ಕನಕರ್ಮ ತಿರಸ್ಕಾರಗಳು, ಪೀನ ಪಯೋಧರ ಕಂಬು ಕಂಟಿನಿ ಚಂಪಕ ಸುತ ಸುನಾಶ ಅರ್ಪಣ ಕಪ್ಪಲೆ. ಸತ್ಯ ಹೇಳ, ನಳಿನ ಮುಖ್ಯರ ಸಕಲ ಸೃಷ್ಟಿಗೆ ಕಲಶ ನೀನು. ಸೌಂದರ್ಯ ವಸನದ ವಿಲಾಸ, ರತಿರಮಣದ ವೈಭವದ ರಸಕೋಶ, ಜಗದೊಳಗೆ ಚೆಲುವಿನ ಕಣಿ, ಲಲನೆಯರ ಶ್ರೀಮಂತ ಮಣಿ, ಚೆಲುವಿಗೆ ಚೈತನ್ಯ ಪರಿಮಳದ ಪುತ್ಥಳಿ, ಲತಾಂಗ ಸುಳಿಯ ಲಾವಣ್ಯ ರಸಸಾಗರ.
ಹೆಂಗ್ಸಿಗೆ ಅಂತ ಇದ್ದ
ಬಾ. ಓಯ್.
ಏ, ನೀ ಕರ್ಮ ತೀರ್ಲಿಕ್ಕೆ ಉಸಿರು ಬಿಟ್ಕೊ ಮಾತಾಡ. ನೀನು ಸತ್ತು ಹೋದ್ರೆ ನಿನ್ನ ಹೆಣ ಹೊರಕ್ಕಿಲ್ಲ ಮುಂದೆ ಯಾರು ಬರ್ತಾ ಇಲ್ಲ.
ವಿಷಯ ಹೌದು, ಬೆಳಗಾದ್ರೆ ಆಸನ ಮಾಡ್ಲಿಕ್ಕೆ ಜನ ಇರುವುದಿಲ್ಲ, ಮತ್ತೆ ಹೆಣ ಹೊರಕ್ಕೆ ಹೆಣ ಹೊರಲಿಕ್ಕೆ ಯಾರು ಬರ್ತಾರೆ?
ಮತ್ತೆ ನೀ ನಾಯಿನಲ್ಲಿ ಪಾಡಾದಿತ್ತು ಆಯ್ತಾ?
ಹೌದಲ್ವ?
ಹಾ
ನಿನ್ನ ಸೌಂದರ್ಯವನ್ನು ಹೊಗಳಿ ತುದಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ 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 ಹಾ.
ಏ ಹುಡುಗಿ, ನಿನ್ನನ್ನು ಈವರೆಗೆ ನಾನು ಕಂಡುಬರಲ್ಲ. ಯಾರು ನೀನು? ಹೆಸರೇನು? ಎಲ್ಲಿಂದ ಬಂದವಳು? ನನ್ನವಳಾಗ್ತೀಯೇನೆ?